ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back ಅಂತ ಹೇಳ್ಬೋದು. ನಿನ್ನಿನ ಒಂದು ಎಪಿಸೋಡ್ ಅನ್ನು ನೀವೆಲ್ಲರೂ ಕೂಡ ನೋಡಿದ್ರ ಅಂತ ನಾನು ಅನ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತ ಒಂದು ಟಾಪಿಕ್ಸ್ ಬಗ್ಗೆ ತುಂಬಾನೇ ಡಿಸ್ಕಷನ್ ಆಗ್ತಾ ಇದೆ. ಅದರ ಬಗ್ಗೆ ಒಂದು ಕೆಲವೊಂದಿಷ್ಟು ಕ್ಲಾರಿಫಿಕೇಶನ್ ಮಾಡ್ತಾ ಹೋಗೋಣ. ಅದರ ಬಗ್ಗೆ ನಿಮ್ಮ ಒಪಿನಿಯನ್ ಕೂಡ ಏನಿದೆ ಅಂತ ಕಿ- ತಿಳ್ಕೊಳ್ಳಿಕ್ಕೆ ತುಂಬಾನೇ ಕ್ಯೂರಿಯಾಸಿಟಿ ಆಗಿದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇದರಲ್ಲಿ ನಿನ್ನೆ ಎಪಿಸೋಡ್ ನೀವೆಲ್ಲರೂ ಕೂಡ ಕಂಪ್ಲೀಟ್ ಆಗಿ ನೋಡಿದ್ರ ಅಂತ ಅನ್ಕೊಂಡಿದ್ದೀನಿ. ಅದರಲ್ಲಿ ನಮ್ಮ ಗಿಲ್ಲಿ ವರ್ಸಸ್ ಅಶ್ವಿನಿ ಗೌಡ ಜಗಳ ಅಂತ ಹೇಳ್ಬೋದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶುರು ಆದಾಗಿನಿಂದಲೂ ಕೂಡ ಇಲ್ಲಿಯವರೆಗೆ ಅತಿ ಹೆಚ್ಚು ಅಪೋಸಿಟ್ ಆಗಿ ನಡೆದುಕೊಂಡು ಬರ್ತಾ ಇರುವಂತ ವ್ಯಕ್ತಿಗಳು ಅಂದ್ರೆ ಗಿಲ್ಲಿ ವರ್ಸಸ್ ಅಶ್ವಿನಿ ಗೌಡ ಅಂತ ಹೇಳ್ಬೋದು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶುರು ಆದಾಗಿನಿಂದಲೂ ಕೂಡ ಇಬ್ಬರ ನಡುವೆ ಒಂದು ದೊಡ್ಡ ಫ್ರಿಕ್ಷನ್ ನಡೀತಾ ಇದೆ ಟಿಲ್ ಡೇಟ್ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಇನ್ನು ಕೂಡ ನೂರು ದಿನ ಆದ್ರೂ ಇವರಿಬ್ಬರು ಕೂಡ ಜಗಳ ನಡೆಯುತ್ತದೆ ಅಂತ ನನಗೆ ಪರ್ಸನಲಿ ಅನಿಸ್ತಾ ಇದೆ. ನೋಡೋಣ, ಮುಂದೆ ಬರುವಂತಹ ದಿನಗಳಲ್ಲಿ ಇವರ ಜಗಳ ಯಾವ ರೀತಿಯಾಗಿರ್ತದೆ ಅಂತ ವೇಟ್ ಮಾಡಿ ನೋಡೋಣ. ಅದರ ಜೊತೆಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಇಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ನಮಗೆ ನೋಡಲು ಕ್ಯೂರಿಯಸ್ ಆಗಿ ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ ಅಂದ್ರೆ ಅದಕ್ಕೆ ಮೇನ್ ಇಬ್ಬರು ಪಿಲ್ಲರ್ಸ್ ಅಂದ್ರೆ ಅದು ಒಂದ್ ಕಡೆಗೆ ನಮ್ಮ ಗಿಲ್ಲಿ, ಹಾಗೆ ಅದರ ಜೊತೆಗೆ ಅಶ್ವಿನಿ ಗೌಡ ಅಂತಾನೆ ಹೇಳ್ಬೋದು. ಈ ಒಂದು ಸೀಸನ್ ಇಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಸಾಗಲು ಇವರಿಬ್ಬರು ಮೇನ್ ಕಾರಣ ಅಂತಾನೆ ಹೇಳ್ಬೋದು. ಅದರಲ್ಲಿ ನೀವೆಲ್ಲರೂ ಕೂಡ ನೋಡೇ ಇರ್ತೀರ. ನಿನ್ನೆ ನಮ್ಮ ಆ, ಮಲ್ಲಮ್ಮ ಧ್ರುವಂತ್ ಅವರು ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆಗಿರುವಂತ ವೀಕೆಂಡ್ ನಲ್ಲಿ ನಡೆದಂತ ಚರ್ಚೆ ಬಗ್ಗೆ ನಮ್ಮ ಗಿಲ್ಲಿ ಅವ್ರ ಹತ್ರ ಡಿಸ್ಕಷನ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಅದಕ್ಕೆ ನಮ್ಮ ಗಿಲ್ಲಿ ಅವರು ಕೂಡ ಒಂದು ಉತ್ತರವನ್ನು ಕೂಡ ಕೊಡ್ತಾ ಇರ್ತಾರೆ. ಅಲ್ಲಿ ಅದಕ್ಕೆ ಯಾವುದು ಕೂಡ ಸಂಬಂಧವಿಲ್ಲದಂತೆ ಅಶ್ವಿನಿ ಗೌಡ ಅವರು ಗಿಲ್ಲಿ ಅವರನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳ್ಬೋದು. ಅದು ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಗಿಲ್ಲಿ ಕಂಡ್ರೆ ಅಶ್ವಿನಿಗಾಗಲ್ಲ, ಅಶ್ವಿನಿ ಕಂಡ್ರೆ ಗಿಲ್ಲಿಗೆ ಆಗಲ್ಲ ಅಂತ ಹೇಳ್ಬೋದು. ಆ ಒಂದು ಕಾರಣದಿಂದಾಗಿ ನಾವು ಅವರಿಬ್ಬರ ನಡುವೆ ಧ್ರುವ ಅಂತ ಹಾಗೆ ಮಲ್ಲಮ್ಮ, ಅದರ ಜೊತೆಗೆ ಗಿಲ್ಲಿ ಅವರು, ಇವರಿಬ್ಬರು ಸೇರಿ ನಮ್ಮ ಗಿಲ್ಲಿ ಅವರ ಹತ್ರ ಪ್ರಶ್ನೆ ಕೇಳ್ತಾ ಇರ್ತಾರೆ. ಯಾಕೆ ನೀನ್ ಹೀಗೆ ಹೇಳಿದೆ ಅಂತ ಆ, ಮಾತನಾಡ್ತಾ ಇರ್ತಾರೆ. ಆ ಒಂದು ಸಮಯದಲ್ಲಿ ಕೇಳಿ ಅಮ್ಮ ಕೇಳಿ ಅಮ್ಮ ಅಂತ ಹೇಳಿ ಅಲ್ಲಿ ಮ್, ಹಿಂದಿನಿಂದ ಅವರನ್ನು ಜಗಳ ಗಿಲ್ಲಿ ಮೇಲೆ ಎರಗೋತರ ನಮ್ಮ ಅಶ್ವಿನಿ ಗೌಡ ಅವರು ಮಾಡ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ನಮ್ಮ ಅಲ್ಲಿ ಗಿಲ್ಲಿ ಅವರು ಕೂಡ ಟಾಂಗ್ ಕೊಡ್ತಾರೆ, ನಮ್ಮ ಇಬ್ಬರ ಜಗಳದಲ್ಲಿ ನೀವ್ಯಾಕೆ ಬರ್ತಾ ಇದೀಯ, ನಡು ಮಧ್ಯೆ ನಂದೆಲ್ಲಿ ಇರ್ಲಿ ಅಂತ ಯಾಕೆ ಬರ್ತಾ ಇದ್ರ ಅಂತ ಕೇಳಿ ಒಂದು ಈ ರೀತಿಯಾಗಿ ಫ್ರಿಕ್ಷನ್ ಕೂಡ ಉಂಟಾಗ್ತದೆ ಅಂತಾನೆ ಹೇಳ್ಬೋದು. ಒಂದು ಅದನ್ನ ನೋಡ್ಲು ಕೂಡ ಸಖತ್ತಾಗಿ ಇತ್ತು ಅಂತಾನೆ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಒಟ್ನಲ್ಲಿ ಯಾವುದೋ ಒಂದು ರೀತಿಯಾಗಿ ನಮ್ಮ ಅಶ್ವಿನಿ ಗೌಡ ಅವರು ಗಿಲ್ಲಿಯನ್ನ ಕಂಡ್ರೆ ಜಲಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಅದಕ್ಕಿಂತ ಜಲಸ್ ಆಗಿದ್ದಾರೆ ಅಂತ ಹೇಳ್ಬೋದು. ಕಿಚ್ಚನ ಚಪ್ಪಾಳೆ ಸಿಗುದಕ್ಕಿಂತ ಮುಂಚೆ ಒಂದು ಲೆವೆಲ್ಗೆ ನಮ್ಮ ಗಿಲ್ಲಿ ಅವರ ಮೇಲೆ ಜಲಸ್ ಆಗಿದ್ರೆ ಕಿಚ್ಚನ ಚಪ್ಪಾಳೆ ಏನು ಸಿಕ್ತಲ್ವಾ, ಅದಾದ ಮೇಲೆ ನಮ್ಮ ಗಿಲ್ಲಿ ಅವರಿಗೆ ಜಲಸ್ ಆಗಿ ಅದು ರಿವೆಂಜ್ಗೆ ಈಗ ನಮ್ಮ ಅಶ್ವಿನಿ ಗೌಡ ಅವರು ತಿರುಗಿದ್ದಾರೆ ಅಂತ ಹೇಳ್ಬೋದು ಗಿಲ್ಲಿ ಅವರ ಮೇಲೆ ಟಾರ್ಗೆಟ್ ತೀರಿಸಿಕೊಳ್ಳಲು. ಅದಕ್ಕೋಸ್ಕರ ನಿನ್ನನ್ನ ನಾನು ಮನೆಯಿಂದ ಕಳಿಸೇನೆ ಆಚೆ ಹೋಗೋದಂತ ಹೇಳಿ ನಮ್ಮ ಗಿಲ್ಲಿ ಅವರಿಗೆ ನಮ್ಮ ಅಸ್ವಿನಿ ಗೌಡ ಅವರು ಕೂಡ ಚಾಲೆಂಜ್ ಅನ್ನು ಕೂಡ ಮಾಡಿದ್ದಾರೆ. ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ಬೋದು. ಮುಂದೆ ಬರುವಂತ ದಿನಗಳಲ್ಲಿ ಇದು ತುಂಬಾನೇ ಅಂದ್ರೆ ತುಂಬಾನೇ ಇಂಟ್ರೆಸ್ಟಿಂಗ್ ಹುಟ್ಟಿಸ್ತಾ ಹೋಗ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಗಿಲ್ಲಿ ಅವರು ಕೂಡ ಅದನ್ನು ಚಾಲೆಂಜ್ ಅನ್ನ ಸ್ವೀಕಾರ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಇವರಿಬ್ಬರ ನಡುವೆ ಮುಂದೆ ಬರುವಂತ ದಿನಗಳಲ್ಲಿ ಸಖತ್ ಎಂಟರ್ಟೈನ್ಮೆಂಟ್, ಸಖತ್ ಜಗಳ ಎಲ್ಲವನ್ನು ಕೂಡ ನಮಗೆ ನೋಡ್ಲಿಕ್ಕೆ ಆಗ್ತಾ ಇದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ನೋಡ್ಲಿಕ್ಕೆ ಹೋದ್ರೆ ನಮ್ಮ ಗಿಲ್ಲಿ ವರ್ಸಸ್ ಅಸ್ವಿನಿ ಗೌಡ ಅವರು ಈ ಒಂದು ಸೀಸನ್ ನ ಮೇನ್ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಸ್ ಅಂತ ಹೇಳ್ಬೋದು. ಆ ಒಂದು ಕಾರಣದಿಂದಾಗಿ ಈ ಒಂದು ಸೀಸನ್ ಹನ್ನೆರಡು ಇಷ್ಟೊಂದು ಚೆನ್ನಾಗಿ ಹೋಗ್ತಾ ಇದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ ಅಸ್ವಿನಿ ಗೌಡ ಅವರನ್ನು ಗಿಲ್ಲಿನ ನಾನು ಈ ಮನೆಯಿಂದ ಕಳಿಸಿನಿ ಹೋಗುದು ಅಂತ ಚಾಲೆಂಜ್ ಅನ್ನು ಕೂಡ ಮಾಡಿದ್ದಾರೆ. ನೋಡೋಣ ಯಾವ ರೀತಿಯಾಗಿ ಕಳಿಸ್ತಾರ ಅಥವಾ ಗಿಲ್ಲಿನೇ ಅಸ್ವಿನಿ ಗೌಡ ಅವ್ರನ್ನ ಮನೆಗೆ ಕಳಿಸ್ತಾರ ಅಂತ ವೇಟ್ ಮಾಡಿ ನೋಡೋಣ. ಒಟ್ನಲ್ಲಿ ಇಬ್ಬರು ಕೂಡ ಫೈನಲ್ ಗೆ ಹೋಗುವಂತ ಕಂಟೆಸ್ಟೆಂಟ್ ಅಂತ ಈಗ ನಮಗೆ ಫಿಕ್ಸ್ ಆಗಿದೆ ಅಂತ ಹೇಳ್ಬೋದು. ಇವರಿಬ್ಬರು ಕೂಡ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರೋದ್ರಿಂದ ಒಂದ್ ಕಡೆ ನೋಡ್ಲಿಕ್ಕೆ ಹೋದ್ರೆ ಗಿಲ್ಲಿ ಅವರಿಗೆ ಹೊರಗಡೆ ಸೈಡ್ ತುಂಬಾನೇ ಫ್ಯಾನ್ ಫಾಲೋಯಿಂಗ್ ಇದೆ. ಅದರ ಜೊತೆಗೆ ನಮ್ಮ ಅಸ್ವಿನಿ ಗೌಡ ಅವರನ್ನು ಫ್ಯಾನ್ ಫಾಲೋಯಿಂಗ್ ಎಲ್ಲ ಅಷ್ಟೇ ಜನ ಹೇಟ್ ಮಾಡ್ಲಿಕ್ಕೂ ಕೂಡ ಶುರು ಮಾಡಿದ್ದಾರೆ. ನೋಡೋಣ, ಒಂದು ರೀತಿಯಾಗಿ ಇಂಟ್ರೆಸ್ಟಿಂಗ್ ಆಗಿ ಸಾಕ್ತಾ ಇದೆ ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ ಅಸ್ವಿನಿ ಗೌಡ ಅವರು ಗಿಲ್ಲಿಗೆ ಚಾಲೆಂಜ್ ಮಾಡಿದ್ದು ಅವರಿಗೆ ಬ್ಯಾಕ್ ಫೈರ್ ಆಗತ್ತಾ ಅಥವಾ ಅದೇ ಪಾಸಿಟಿವ್ ಆಗಿ ಕನ್ವರ್ಟ್ ಆಗತ್ತಾ ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅದರ ಜೊತೆಗೆ ನಿನ್ನೆ ನಡೆದಂತ ಗಿಲ್ಲಿ ವರ್ಸಸ್ ಅಸ್ವಿನಿ ಗೌಡ ಅವರ ಜಗಳ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಅದರ ಜೊತೆಗೆ ನೀವು ಯಾರಿಗೆ ಸಪೋರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅದರ ಬಗ್ಗೆನೂ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.